ರಾಕ್ ಫಿಟ್ನೆಸ್ ಜಿಮ್ನ ಏಳನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ ಹಾಗೂ ವಿವಿಧ ಸ್ಪರ್ಧೆ. ಉತ್ತಮ ಆರೋಗ್ಯ ಹಾಗೂ ದೈಹಿಕ ಫಿಟ್ನೆಸ್ಗಾಗಿ ಜಿಮ್ ಇತ್ತೀಚಿನ ಜೀವನ ಶೈಲಿಗೆ ಅತ್ಯಂತ ಅವಶ್ಯಕವಾಗಿದೆ. ಅದರಂತೆ ಕೊಪ್ಪದ ಬಸ್ ನಿಲ್ದಾಣದ ಹಿಂಭಾಗದಲ್ಲಿ ಇರುವ ಶಮಂತ್ ಕುಲಾಲ್ ಅವರ ನೇತೃತ್ವದಲ್ಲಿ ಪ್ರಾರಂಭವಾದ ರಾಕ್ ಫಿಟ್ನೆಸ್ ಜಿಮ್ ಯಶಸ್ವಿಯಾಗಿ ಏಳನೇ ವರ್ಷ ಪೂರೈಸಿದ್ದು, ಅದ್ದೂರಿಯಾಗಿ ವಾರ್ಷಿಕೋತ್ಸವ ಸಮಾರಂಭ ಆಚರಿಸಿಕೊಂಡಿದೆ. ಏಳನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ದೇಹದಾಢ್ಯ ಸ್ಪರ್ಧೆ ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಬಹುಮಾನ ವಿತರಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಅನಿಲ್ ಕುಮಾರ್, ನರಸಿಂಹರಾಜಪುರ ತಾಲೂಕಿನ ರೋಟರಿ ಕ್ಲಬ್ ಅಧ್ಯಕ್ಷರಾದ ಕಣಿವೆ ವಿನಯ್, ಉದ್ಯಮಿಗಳಾದ ಶಶಾಂಕ್ ಚಂದ್ರಶೇಖರ್, ಪೊಲೀಸ್ ಇಲಾಖೆಯ ಮಥಾಯಿ ಹಾಗೂ ಐಡಿ ಚಂದ್ರಶೇಖರ್ ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ರಾಕ್ ಫಿಟ್ನೆಸ್ ಜಿಮ್ನಲ್ಲಿ ತರಬೇತಿ ಪಡೆಯುತ್ತಿರುವ ನೂರಕ್ಕೂ ಹೆಚ್ಚು ಸದಸ್ಯರು ಕೂಡ ಕಾರ್ಯಕ್ರಮ ಹಾಗೂ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಏಳನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನ ಯಶಸ್ವಿಗೊಳಿಸಿದ್ದಾರೆ.
ಜಿಲ್ಲಾ ಉಪಾಧ್ಯಕ್ಷರು ನನ್ನ ಆತ್ಮೀಯರಾದಂಥ ಎ ಡಿ ಚಂದ್ರಶೇಖರ್ ಅವರೇ, ಶಶಾಂಕ್ ಅಲ್ಲ, ಬಿಜೆಪಿ ಮುಖಂಡರು ನನ್ನ ಆತ್ಮೀಯರಾದಂಥ ಶಶಾಂಕ್ ಅವರೇ, ಇನ್ನ ಈ ರಾಕ್ ಜಿಮ್ನ ಮಾಲೀಕರು ಕೊಪ್ಪ ತಾಲೂಕಿನ ಜೈಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರು ನನ್ನ ಆತ್ಮೀಯ ಸ್ನೇಹಿತರಾದಂಥ ಶಮಂತ್ ಅವರೇ, ಹಾಗೂ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪ್ರೀತಿಯ ಈ ಈ ರಾಕ್ ಜಿಮ್ಮಿನ ಎಲ್ಲ ಕುಟುಂಬದವರೇ, ಒಂದು ಬಹಳ ಸಂತೋಷವಾದಂಥ ವಿಚಾರ. ಯಾಕೆಂದ್ರೆ ನಾನು ಈ ಹಿಂದೆ ಈ ಜಿಮ್ ಓಪನಿಂಗ್ ಬಂದಿದ್ದೆ, ಅದಾದ ಮೇಲೆ ಒಂದೆರಡು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಹೋದ ವರ್ಷ ಕಾರ್ಯಕ್ರಮಕ್ಕೆ ನನಗೆ ಮುಖ್ಯ ಅತಿಥಿಯಾಗಿ ಕರೆದಾಗ ಕಾರಣಾಂತರದಿಂದ ಬರೋಕ್ಕಾಗಿಲ್ಲ, ತುಂಬಾ ಬೇಜಾರು ಮಾಡ್ಕೊಂಡಿದ್ದೆ ಶಮಂತ್. ಅದಕ್ಕೆ ಇವತ್ತು ಎಷ್ಟೇ ಕಾರಣ ಕಾರ್ಯಕ್ರಮಗಳಿದ್ರು ಬದಿಗೊತ್ತಿ ಈ ಕಾರ್ಯಕ್ರಮಕ್ಕೆ ನಾನು ಬರಲೇಬೇಕು ಅಂತಂತೇಳಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಮೊದಲಿಗೆ ಅವರಿಗೆ ಈ ಏಳನೇ ವರ್ಷದ ಜಿಮ್ನ ಉದ್ಘಾಟನೆಯ ಶುಭಾಶಯಗಳು ಹೇಳ್ತಾ, ಈ ಸಂದರ್ಭದಲ್ಲಿ ಯಾಕೆಂದ್ರೆ ಇವತ್ತು ಮಾತನಾಡುವ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ, ಮಾತಾ ಕೇಳುವ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ. ಒಂದು ನಾವು ಹೇಳಬಹುದು, ಯಾಕೆಂದ್ರೆ ನಿಮ್ಮ ಸುಂದರವಾದ ದೇಹವನ್ನು ಬೇರೆ ದುಶ್ಚಟಕ್ಕೆ ಬಳಸದೆ ಈ ರೀತಿ ಒಂದು ಈ ಇಂಥ ಜಿಮ್ಗಳಿಗೆ ಬಂದು ತಮ್ಮ ಫಿಟ್ನೆಸ್ ಅನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಕಲಿಕೆ ಯಾವ ರೀತಿ ಮುಖ್ಯನೋ, ನಿಮ್ಮ ಇವತ್ತೇನು ಶೇಪ್ ಅದು ದೇವರು ಕೊಟ್ಟಿರುವಂತ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕೆ ಜಿಮ್ ಬಹಳ ಮುಖ್ಯ ಆಗ್ತದೆ. ತಮ್ಮ ಮನೆಯ ಸುಂದರ ವಾತಾವರಣದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡ್ತಿ ಮಾಡಿ ಈ ಸಮಾಜದಲ್ಲಿ ಉತ್ತಮವಾದಂಥ ಯುವಕರಾಗಿ ಬೆಳೆಯಿರಿ, ಒಳ್ಳೊಳ್ಳೆ ಅಧಿಕಾರಿಗಳಾಗಿ, ಒಳ್ಳೊಳ್ಳೆ ರಾಜಕಾರಣಿಗಳಾಗಿ, ಒಳ್ಳೊಳ್ಳೆ ಜನಸೇವಕರಾಗಿ ಕೆಲಸ ಮಾಡಿ ಅಂತೇಳಿ ಮತ್ತೊಮ್ಮೆ ತಮಗೆ ಹಾರೈಸಿ, ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಸಿ ಆಗಿರುವ ನನ್ನೆಲ್ಲ ಆತ್ಮೀಯರೇ, ಅದು ಒಂದು ಉದ್ಯೋಗ ಅನ್ನೋದಕ್ಕಿಂತ ಮಿಗಿಲಾಗಿ ಒಂದು ನಿಜವಾದ ಸೇವೆ. ಯಾಕಂದ್ರೆ ನಾವು ಇಷ್ಟು ಜನ ಏನ್ ಇಲ್ಲಿ ಬರ್ತೀವಿ, ನಾನು ಆಕ್ಚುಲಿ ಕಂಟಿನ್ಯೂಸ್ ಆಗಿ ಹತ್ತು ದಿವಸ ಹಗಲು ರಾತ್ರಿ ಡ್ಯೂಟಿ ಮಾಡಿ ಆಕ್ಚುಲಿ ನಿಲ್ಲಕ್ಕೆ ಆಗ್ತಿಲ್ಲ, ಅಷ್ಟು ಟೈರ್ಡ್ ಆಗಿ ಹೋಗ್ಬಿಟ್ಟಿದ್ದೀನಿ. ಏನೇ ಇರ್ಲಿ, ಈಗಿನ ನೀವು ನೋಡ್ಬೋದು ಸಮಾಜದಲ್ಲಿ ಏನೇನು ಘಟನೆಗಳು ನಡೀತಾ ಇದ್ದಾವೆ ನಮ್ಮ ಕಣ್ಮುಂದೆಗಳ ಕಣ್ಮುಂದೆನೆ ಅಂತ. ಅಂಥದ್ರಲ್ಲಿ ಈ ಒಂದು ಜಿಮ್ನಲ್ಲಿ ಇಷ್ಟೊಂದು ಜನ ಭಾಗವಹಿಸ್ತಿದೀವಲ್ಲ, ನಾವೆಲ್ಲರೂ ಮತ್ತಷ್ಟು ಜನನ್ನ ಮತ್ತಷ್ಟು ಜನಕ್ಕೆ ಈ ವಿಚಾರಗಳನ್ನ ತಿಳಿಸಿ ವ್ಯಾಯಾಮಕ್ಕೆ ಪ್ರಾಶಸ್ತ್ಯ ಕೊಡ್ಬೇಕು. ಈಗ ಈಗಿನ ಸಮಾಜದ ಬಹಳ ದೊಡ್ಡ ಸಮಸ್ಯೆ ಅಂದ್ರೆ ಆರೋಗ್ಯ ಇಲ್ಲ, ಬಾಕಿ ಎಲ್ಲ ಇದೆ. ಎಲ್ಲಿವರೆಗೆ ನಮಗೆ ಆರೋಗ್ಯ ಇರುತ್ತೋ ಅಲ್ಲಿವರೆಗೆ ನಮಗೆ ಎಲ್ಲದೂ ಸಮಸ್ಯೆ ಕಾಣುತ್ತೆ. ಆರೋಗ್ಯ ಕಳ್ಕೊಂಡ ಆಮೇಲೆ ಅದೇ ದೊಡ್ಡ ಸಮಸ್ಯೆ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಒಳ್ಳೆ ಜೀವನ ಶೈಲಿ, ಇದು ಒಂದು ತಿಂಗಳು, ಎರಡು ತಿಂಗಳು, ಒಂದು ವಾರ, ಒಂದು ವರ್ಷ ಬಂದು ಹೋಗಂತದಲ್ಲ, ನಮ್ಮ ಜೀವನದ ಕೊನೆವರೆಗೂ ಒಂದು ಜೀವನ ಶೈಲಿಯ ಭಾಗ ಆಗ್ಬೇಕು ವ್ಯಾಯಾಮ ಅನ್ನೋದು. ಅದು ಜಿಮ್ಮಿನ ರೂಪದಲ್ಲಿರ್ಬೋದು, ಕೆಲಸದ ರೂಪದಲ್ಲಿರ್ಬೋದು, ಅಥವಾ ನಾವು ಬೇರೆ ಬೇರೆ ಇದೇನೆ ಆ ರೀತಿ ವ್ಯಾಯಾಮ ಅನ್ನೋದು ನಮ್ಮ ಕೊನೆ ಉಸಿರುವರೆಗೂ ಇರಬೇಕು. ಆಗ ಮಾತ್ರ ನಾವು ಒಂದು ಆತ್ಮವಿಶ್ವಾಸದಿಂದ ಜೀವನ ಮಾಡ್ಬೋದು. ಆತ್ಮವಿಶ್ವಾಸ ಯಾಕೆ ಬೇಕಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಬರುವಂತ ಸಮಸ್ಯೆಗಳನ್ನ ಧೈರ್ಯವಾಗಿ ನಾವು ಫೇಸ್ ಮಾಡ್ಲಿಕ್ಕೆ ಬಹಳ ದೊಡ್ಡ ವಿಚಾರ. ನಾವು ಮತ್ತೆ ಹಾಗೆ ಯುವಕರಿದ್ದೀವಿ, ನಮ್ಮನ್ನು ನೋಡಿದ್ರೆ ನಮ್ಮ ಶಿಸ್ತು ಎದ್ದು ಕಾಣ್ಬೇಕು ಎಲ್ಲೇ ಹೋಗ್ಲಿ. ನಾನು ಇದನ್ನು ಕೂಡ ಶಮಂತ್ ಅವ್ರ ಹತ್ರ ಹೇಳಿದೆ ಮೊನ್ನೆ ನಾವೆಲ್ಲ ಹೋದಾಗ, ನಮ್ಮ ಜಿಮ್ಮಲ್ಲಿ ಬರುವಂತ ಏನು ಯುವಕರಿದ್ದಾರೆ ಅವರಲ್ಲಿ ಇರುವಂತದ್ದು ಹಾಗೆ ಅಲ್ಲೇ ಪಕ್ಕದಲ್ಲಿ ಬೇರೆ ಜನ ಇದ್ರು, ಆ ವ್ಯತ್ಯಾಸವನ್ನ ನಾವು ಗಮನಿಸಿದ್ವಿ, ಅದನ್ನು ಕೂಡ ಅವ್ರಿಗೆ ಹೇಳಿದ್ವಿ. ಇದು ಜಿಮ್ಮಲ್ಲಿ ನಾವು ಕಲ್ತಿರುವಂತದ್ದು. ಖುಷಿ ಆಗುತ್ತೆ. ಈಗ ನೋಡಿ, ಈಗ ಏನು ಯುವಕರಲ್ಲಿ ನಾವೊಂದು ಪ್ರತಿನಿತ್ಯ ನೋಡ ನೋಡುವಂಥದ್ದು ಬಹಳ ದುಃಖಕರ ಸಂಗತಿ ಏನಂದ್ರೆ M D M A, drugs ಇದಕ್ಕೆಲ್ಲ ಅಡಿಕ್ಟ್ ಆಗಿ ನೋಡಿ, ನಾನು ಆ ವರ್ಡ್ ಅನ್ನು ಯೂಸ್ ಮಾಡೋದು, ಸಣ್ಣ ಗುಟ್ಕಾ ಪ್ಯಾಕೆಟ್, ಸಣ್ಣ ಬೀಡಿ ಪ್ಯಾಕೆಟ್ ಇಂಥ ಅತ್ಯಮೂಲ್ಯ ಜೀವನನೇ ಹಾಳು ಮಾಡ್ಕೊಂತಾರೆ. ಪ್ರಪಂಚದಲ್ಲಿ ಎಷ್ಟು ಎಷ್ಟು ವಸ್ತುಗಳಿದಾವೆ ನಮ್ಗೆ ಸಂತೋಷ ಪಡಕ್ಕೆ. ಇದು ಪ್ರಕೃತಿ ಸೃಷ್ಟಿಯಲ್ಲೇ ಬಂದ್ಬಿಟ್ಟಿದೆ ಎಲ್ಲಾ ತರದ ಹಣ್ಣುಗಳು, ಆಹಾರಗಳು. ಇದನ್ನೆಲ್ಲ ಬಿಟ್ಟು ಯಾವುದೋ ಒಂದು ಸಣ್ಣ ಒಂದು ಗುಟ್ಕಾ, ಬೀಡಿ, ಸಿಗರೇಟ್ ಇದನ್ನು ಸೇದಿ ನಾವು ಜೀವನ ಹಾಳು ಮಾಡ್ಕೊಂಡ್ಬೇಡಿ. ಹಾಳು ಮಾಡ್ಕೊಂತಾ ಇದ್ದೀವಿ, ಸಾರಿ, ನಾವು ನೀವು ಅಂತಲ್ಲ, ಹಾಳು ಮಾಡ್ಕೊಂಬೇಡಿ. ಒಳ್ಳೆ ಜೀವನ ಕಟ್ಟಿ, ನಿಜವಾಗ್ಲೂ ಒಳ್ಳೆ ಆಹಾರ ಪದ್ಧತಿಯನ್ನ ಅಳವಡಿಸ್ಕೊಳ್ಳಿ, ಸರಳತೆಯಿಂದ ಬದುಕೋಣ, ಅದೇ ಸಂತೋಷ. ನಮ್ ಎಲ್ ಎಲ್ಲರಲ್ಲೂ ಸೇಮ್. ಏನ್ ಎಷ್ಟೊಂದು ಜೀವನದಲ್ಲಿ ಯಶಸ್ಸಾಗಿದ್ದಾರೆ ಬೇರೆ ಬೇರೆಯವರು, ಅವರೆಲ್ಲರೂ ಸೇಮ್ ನಮ್ಮ ಹಾಗೆ. ನಮ್ಮಲ್ಲಿ ಯಾವತ್ತೂ ನಮ್ಮಲ್ಲಿ ಸಾಧ್ಯ ಇಲ್ಲ, ಇನ್ನೊಬ್ರು ಇನ್ನೊಬ್ರು ಒಪಿನಿಯನ್ ವೇಟ್ ಮಾಡ್ತೀನಿ, ಕೈಲಿ ಇದು ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ. ಎಷ್ಟು ಜನ ಎತ್ತರದಲ್ಲಿ ಕಡಿಮೆ ಇರೋರು ಅಥವಾ ಬಹಳ ಎತ್ತರ ಉಳ್ಳವರು ಅಥವಾ ತೆಳ್ಳಗಿರೋರು, ಇವನ್ ನಾನು ಕೂಡ ಇಲ್ಲಿ ಯಾರು ನನ್ನಷ್ಟು ವೀಕ್ ಇರೋರು ಕಾಣ್ತಾ ಇಲ್ಲ. ಯಾಕಂದ್ರೆ ನಾನೊಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇಂದ ರೆಗ್ಯುಲರ್ ಡೈಲಿ ವೇಜಸ್ ಕೆಲಸಕ್ಕೆ ಹೋಗ್ತಾ ಇದ್ದೆ. ಹಾಗೇನೆ ಓದ್ಕೊಂಡು ನಂದೇನಿದೆ ಅವಾಗಿಂದ ನಾನು ಸೆಲ್ಫ್ ಆಗಿ ಬೆಳ್ಕೊಂಬಂದೆ ಇಲ್ಲಿವರೆಗೂ. ಇವನ್ ನನ್ನ ಮನೆಯಿಂದ ಕೂಡ ಒಂದು ತಟ್ಟೆ ಕೂಡ ತಂದಿಲ್ಲ, ಸೆಲ್ಫ್ ಆಗಿ ಬದುಕು. ಬಹಳ ಕಡಿಮೆ ಅಂತ ಹೇಳಿದ್ರೆ ಕಡಿಮೆ ಬಾಡಿ ಇದ್ದವನು. ಇವನ್ ನನಗೆ ತುಂಬಾ, ಆದ್ರೆ ನಾನು ಸೆಲ್ಫ್ ಆಗಿ ಕೂತು ಯೋಚನೆ ಮಾಡಿ ನಂದು ದೇಹಕ್ಕೆ ನಾನು ಇನ್ವೆಸ್ಟ್ ಮಾಡಬೇಕು, ಒಂದು ಅಂತಕಾರ ತರಬೇಕು ಅಂತ. ಇರ್ಲಿ, ಇರೋದ್ರಲ್ಲಿ ಸಾಮಾನ್ಯದಲ್ಲಿ ಒಂದು ಸಾಮಾನ್ಯ ಆಗಿ ಇರ್ಬೋದು, ಎಲ್ಲೋ ಕಳೆದು ಹೋಗೋಕ್ಕಿಂತ ಒಂದು ಸಾಮಾನ್ಯವಾಗಿ ಸಾಕು, ನನಗೊಂದು ದೇಹ ಸಾಕು, ನನ್ನ ಒಂದು ಒಂದು ಸ್ವಲ್ಪ ಒಂದು ಶಕ್ತಿ ಬೇಕು ಅಂತ ನಾನಾಗಿ ಸೆಲ್ಫ್ ಇನ್ವೆಸ್ಟ್ ಮಾಡಿ ಒಳ್ಳೆ ನನಗೇನು ತಿಳಿದು ಹೋದೆ ಒಳ್ಳೆ ಆಹಾರ ಪದ್ಧತಿ, ಒಳ್ಳೆ ದಿನಚರಿ. ಯಾಕಂದ್ರೆ ನಮ್ದು ಬಿಸಿ ಶೆಡ್ಯೂಲ್ ಡ್ಯೂಟಿ, ಅದ್ರಲ್ಲಿ ಮಾಡಕ್ ಸಾಧ್ಯನೇ ಇಲ್ಲ. ನಮಗೆ ಮೂರು ಮುಕ್ಕಾಲಿಗೆ ಫೋನ್ ಬರುತ್ತೆ ಬೆಳಗಿನ ಜಾವ, ಎರಡೂವರೆಗೆ ಬರುತ್ತೆ, ಈಗ ಇಲ್ಲಿ ಇರ್ತೀವಿ, ಐದು ನಿಮಿಷಕ್ಕೆ ಇನ್ನೆಲ್ಲ ಹೋಗ್ತೀವಿ, ಇಲ್ಲೇ ಇರ್ತೀವಿ, ಇಲ್ಲ ಶಿವಮೊಗ್ಗದಲ್ಲಿ ಗಾಡಿ ಅಲ್ಲಿ ಹೋಗ್ತೀವಿ ಲಗೇಜ್ ಕೊಂಡು. ಒಂದು ಡೈಲಿ ರೊಟೀನ್ ಒಂದು ಆಹಾರ ಕೂಡ ನಮಗೆ ಸರಿಯಾಗಿ ನಾವು ತಗೊಳಕ್ ಆಗಲ್ಲ. ಅಂಥದ್ರಲ್ಲಿ ನಾನು ಇವರು ಶಮಂತ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನಾನೊಂದು ಮೂರು ಗಂಟೆಗೆ ಬರ್ತೀನಿ, ಮೂರಿಂದ ಮೂರುವರೆ ತನಕ ಜಸ್ಟ್ ನಾನೊಂದು ನನಗೇನು ಅಲ್ಲಿ ತರಬೇತಿಯಲ್ಲಿ ಕಲಿಸಿದ್ದಾರೆ ಆ ವ್ಯಾಯಾಮ ಮಾಡ್ಕೊಂಡು ಹೋಗಕ್ಕೆ ಒಂದು ಅವಕಾಶ ಮಾಡ್ಕೊಡಿ. ಯಾಕಂದ್ರೆ ಜಿಮ್ಮಲ್ಲಿ ಈಗ ನಮ್ಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ ಇದ್ರದ್ದು ಏನು ಎತ್ತ ಏನಂತ. ಅಟ್ಲೀಸ್ಟ್ ಒಂದು ವ್ಯಾಯಾಮ ಮಾಡಕ್ಕೆ ಅವರು ಒಂದು ಅವಕಾಶ ಮಾಡ್ಕೊಟ್ರು. ಇದು ತುಂಬಾ ಖುಷಿ ಆಯ್ತು.
ಈಗಾಗಲೇ ವೇದಿಕೆ ಮೇಲೆ ಹಾಸೀನರಾಗಂಥ ಎಲ್ಲ ನನ್ನ ಗುರು ಹಿರಿಯರು ಹಾಗೂ ನನ್ನ ಸ್ನೇಹಿತರು, ಊರಿನ ಹಿರಿಯರು ಎಲ್ಲರೂ ಜಿಮ್ಮಿನ ಬಗ್ಗೆ, ಆರೋಗ್ಯದ ಬಗ್ಗೆ ಎಲ್ಲ ವಿಚಾರವಾಗಿ ಮನದಟ್ಟಾಗಿ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಜಿಮ್ಮು ಆರೋಗ್ಯಕ್ಕೆ ಎಷ್ಟು ಮುಖ್ಯ, ದೈನಂದಿನ ಜೀವನಕ್ಕೆ ಎಷ್ಟು ಪ್ರಾಮುಖ್ಯತೆ ಹಾಗೂ ನಮ್ಮ ಎಲ್ಲ ಸರಳ ಜೀವನಕ್ಕಾಗಿ ಜಿಮ್ಮು ಒಂದು ಯೋಗ ಶಾಲೆ ಅಂತ ತಿಳಿದುಕೊಂಡು ಇಷ್ಟೆಲ್ಲ ಉತ್ಸಾಹದಿಂದ ಇಲ್ಲಿ ವ್ಯಾಯಾಮವನ್ನು ಆರಂಭಿಸಿದ್ರಿ. ನಿಮಗೆ ಕೊಪ್ಪದ ಜನತೆಯ ಪರವಾಗಿ ಮತ್ತು ನಮ್ಮ ವೇದಿಕೆ ಪರವಾಗಿ ಮೊದಲು ಧನ್ಯವಾದಗಳನ್ನು ತಿಳಿಸ್ತೇನೆ.